ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ MaanikyaMithravlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಆತ್ಮೀಯವಾದಂತಹ ಸ್ವಾಗತ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ Alike ಗ್ರಾಮ ಜೆಡ್ಡು ಎಂಬಲ್ಲಿ ಇಲ್ಲಿ Padmagiri ಬೆಟ್ಟದ ಮೇಲೆ ಇಲ್ಲಿದ್ದೇನೆ ಸ್ನೇಹಿತರೆ. Vitla, ಉಕ್ಕುಡ, ಆನಂತರ ಕನ್ಯಾನ ಬರುವಂತ ಮಾರ್ಗ ಉಂಟಲ್ವಾ, ಆ ರೂಟ್ ಆಗಿ ಬರಬೇಕು. ಉಕ್ಕುಡದಿಂದ ಕನ್ಯಾನ ಬರುವಂತ ಮಾರ್ಗದಲ್ಲಿ 1.5 ಕಿಲೋಮೀಟರ್ನಷ್ಟು ದೂರ ಹೋಗುವಾಗ ನಮಗೊಂದು ಎಡದ ಕಡೆಗೆ ಮಸೀದಿ ಸಿಗ್ತದೆ. ಮಸೀದಿಗಿಂತ ಸ್ವಲ್ಪ ಒಂದು 50 ಮೀಟರ್ ಎದುರುಗಡೆ ಬರುವಾಗ ಎಡದ ಕಡೆಗೆ ಜೆಡ್ಡು ಆಯುರ್ವೇದ ಆಸ್ಪತ್ರೆಗೆ ಹೋಗುವಂತ ದಾರಿ ಅಂತ ಉಂಟು ಸ್ನೇಹಿತರೆ. ಅಲ್ಲಿ 1.5 ಕಿಲೋಮೀಟರ್ನಷ್ಟು ಒಳಗೆ ಬರಬೇಕು. ಇಲ್ಲಿ ಜೆಡ್ಡು ಆಯುರ್ವೇದ ಆಸ್ಪತ್ರೆ ಕೂಡ ಉಂಟು. ಹಾಗೇನೆ ಇಲ್ಲಿ ಮಹಾವಿಷ್ಣು ದೇವಸ್ಥಾನ ಕೂಡ ಉಂಟು. ಜೆಡ್ಡು ಆಸ್ಪತ್ರೆ ಅಂತ ಹೇಳಿದ್ರೆ ಇದು ಧನ್ವಂತರಿ ಕ್ಷೇತ್ರ ಸ್ನೇಹಿತರೆ. ಇಲ್ಲಿ ಇವತ್ತಿನ ವಿಡಿಯೋದಲ್ಲಿ Padmagiri ಬೆಟ್ಟದ ಮೇಲೆ ಇರುವಂತಹ ಮಹಾವಿಷ್ಣುವಿನ ದೇವಸ್ಥಾನ ಮತ್ತು ಜೆಡ್ಡು ಆಯುರ್ವೇದ ಆಸ್ಪತ್ರೆ ಪರಿಚಯ ಮಾಡಿಕೊಂಡು ಬರುವ ಸ್ನೇಹಿತರೆ, ಬನ್ನಿ. ಸುಂದರವಾದಂತಹ ಪ್ರಕೃತಿಯ ಮಧ್ಯೆ ಜೆಡ್ಡು ಧನ್ವಂತರಿ ಮಹಾವಿಷ್ಣು ದೇವಸ್ಥಾನ ಉಂಟು. ಜೆಡ್ಡು ಆಯುರ್ವೇದ ಆಸ್ಪತ್ರೆ ಅಲ್ಲಿ ಕೆಳಗಡೆ ಇರುವುದು ಸ್ನೇಹಿತರೆ. ಕೆಳಗಡೆಯಿಂದ ನಾವು ಮೇಲೆ ಬರಬೇಕು. ಮೇಲೆ ಬಂದು ಇಲ್ಲಿ ನೋಡುವಾಗ ವಿಶಾಲವಾದಂತಹ ಈ ಜಾಗದಲ್ಲಿ ಧನ್ವಂತರಿ ಮಹಾವಿಷ್ಣು ದೇವರ ಕ್ಷೇತ್ರ ಇಲ್ಲಿ ಉಂಟು. ಈ ದೇವಸ್ಥಾನದ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಉತ್ತರಾಭಿಮುಖವಾಗಿರುವಂತಹ ದೇವಸ್ಥಾನ. ಈಗ ಬೆಳ್ಳಂ ಬೆಳಗ್ಗೆನೆ ಈ ದೇವಸ್ಥಾನದ ಹತ್ರ ಬರ್ಬೇಕಾದ್ರೆ ಮಳೆಯಲ್ಲಿ ಫುಲ್ ಒದ್ದೆ, ಜೋರಾಗಿರುವಂತಹ ಮಳೆ ಕೂಡ ಬಂತು. ಸುಂದರವಾಗಿರುವಂತಹ ವಾತಾವರಣದ ಮಧ್ಯೆ ಅತಿ ಎತ್ತರದ ಸ್ಥಳದಲ್ಲಿ ನಾನೀಗ ಇದ್ದೇನೆ ಸ್ನೇಹಿತರೆ. ನನ್ನ ಜೊತೆ ನೀವು ಕೂಡ ಇದ್ದೀರಿ. ಇದು ಮಹಾವಿಷ್ಣು ದೇವರ ಕ್ಷೇತ್ರ ಆಗಿರುವುದರಿಂದ ಇಲ್ಲಿ ಎಲ್ಲಾ ಕಡೆ ಅಮೃತ ಬಳ್ಳಿ ಗಿಡ ಕೂಡ ಉಂಟು. ನಾವಿಲ್ಲಿ ಗೇಟಲ್ಲಿ ಕೂಡ ನೋಡಬಹುದು. ಔಷಧೀಯ ಗಿಡಗಳು ಕೂಡ ನಾವಿಲ್ಲಿ ಕಾಣಬಹುದಾಗಿದೆ. ಶ್ರೀ Adi Dhanvantari Kshethra Padmagiri ಜೆಡ್ಡು. ಬನ್ನಿ, ನಾವೀಗ ದೇವಸ್ಥಾನದ ಒಳಗಡೆ ಹೋಗುವ ಸ್ನೇಹಿತರೆ. ಇಲ್ಲಿ ನಾವು ಚಪ್ಪಲಿಯನ್ನು ಬಿಟ್ಟು ದೇವಸ್ಥಾನದ ಒಳಗೆ ಹೋಗ್ಬೇಕು. ಹಾಗೇನೆ ಬರ್ತಾ ಇರ್ಬೇಕಾದ್ರೆ ಎಡದ ಕಡೆಗೆ ಇಲ್ಲಿ ಹೋಮಕುಂಡದಾಗೆ ಕೂಡ ಉಂಟು. ಇಲ್ಲಿ ಇನ್ನೂ ಕಾಮಗಾರಿ ಪೂರ್ತಿ ಆಗಿಲ್ಲ ಅಂತ ಕಾಣ್ತದೆ. ಇಲ್ಲೆಲ್ಲ ಕೆಲಸಗಳು ಈಗ ಆಗ್ತಾ ಉಂಟು. ಹಾಗೇನೆ ದೇವಸ್ಥಾನದ ಒಳಗಡೆ ಬರುವ ವಿಷ್ಣು ದೇವರಿಗೆ ಪ್ರಿಯವಾಗಿರುವಂತಹ ಪಾರಿಜಾತ ಗಿಡ ಕೂಡ ಇಲ್ಲಿ ಉಂಟು. ಹಾಗೇನೆ ಆ ಕಡೆ ನೋಡಿದ್ರೆ ಪಾರಿಜಾತದ ದೊಡ್ಡ ಮರ ಕೂಡ ದೇವರ ಎದುರುಗಡೆ ಉಂಟು. ಹಾಗೇನೆ ದೇವಸ್ಥಾನದ ಸರಿ ಎದುರುಗಡೆ ಇರುವಂತಹ ಈ ಕಂಬದ ಮೇಲೆ ಇಲ್ಲಿ ಅಮೃತವಳ್ಳಿ ಗಿಡ ಕೂಡ ಉಂಟು. ವಿಷ್ಣು ದೇವರ ದೇವಸ್ಥಾನದ ಸುತ್ತಲೂ ನಾವು ಔಷಧೀಯ ಗಿಡಗಳನ್ನು ಕಾಣಬಹುದಾಗಿದೆ ಸ್ನೇಹಿತರೆ. ಇಲ್ಲಿ ಇನ್ನು ಕೆಲಸಗಳು ಪೂರ್ತಿಯಾಗಿಲ್ಲ, ಇನ್ನು ಕೆಲಸಗಳು ಬಾಕಿ ಉಂಟು. ಇಲ್ಲಿ ಎಲ್ಲ ಕಲ್ಲಿನ ರಾಶಿಗಳು ಉಂಟು.
ಇಂತಹ ಒಂದು ವಿಶೇಷವಾಗಿರುವಂತಹ ಧನ್ವಂತರಿ ಕ್ಷೇತ್ರ ನಮಗೆ ಎಲ್ಲಿ ಕೂಡ ಕಾಣಲಿಕ್ಕೆ ಸಿಗುದಿಲ್ಲ, ಬಹಳ ವಿರಳವಾಗಿರುವಂತದ್ದು. ಈ ದೇವಸ್ಥಾನದ ಇನ್ನೊಂದು ವಿಶೇಷ ಅಂತ ಗೊತ್ತುಂಟ ಸ್ನೇಹಿತರೆ, ಈ ದೇವಸ್ಥಾನವು ವೃತ್ತಾಕಾರವಾಗಿರುವಂತದ್ದು. ಈ ದೇವಸ್ಥಾನದ ಆಯ ಧ್ವಜ ಆಯ. ಈ ದೇವಸ್ಥಾನವು ವೇಸರ ಶೈಲಿಯಲ್ಲಿ ಉಂಟು ಸ್ನೇಹಿತರೆ. ಆಯುರ್ವೇದ ಚಿಕಿತ್ಸಾಲಯಕ್ಕೆ ಸಂಬಂಧಿಸಿದ ಮೂಲಿಕಾವನ ಅಂತ ಕರೆಸಲ್ಪಡುತ್ತದೆ.
ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಜೆಡ್ಡು ಗಣಪತಿ ಭಟ್ ಅಂತ ಹೇಳಿ ಜೆಡ್ಡು ಆಯುರ್ವೇದ ಅಂತ ಹೇಳುವ ಸಂಸ್ಥೆಯನ್ನ ಮಾಡಿ ನಡೆಸಿಕೊಂಡು ಕಳೆದ 25 ವರ್ಷಗಳಿಂದ ಬರ್ತಾ ಇದ್ದೇವೆ. ಆಯುರ್ವೇದ ಅಂತ ಹೇಳಿದ್ರೆ ನಿಮಗೆಲ್ಲರಿಗೂ ಗೊತ್ತಿದೆ, ಒಂದು ಜೀವನ ಶೈಲಿ. ಈ ಜೀವನ ಶೈಲಿಗೆ ಬೇಕಾದ್ದು ಒಳ್ಳೆಯ ಪರಿಸರ, ಒಳ್ಳೆಯ ಆಹ್ಲಾದಕರವಾದಂತಹ ಮನಸ್ಸಿಗೆ ಮುದ ನೀಡುವಂತಹ ಎಲ್ಲ ಜೀವನ ವಿಧಾನಗಳು ಆರೋಗ್ಯಕ್ಕೆ ಪೂರಕ ಆಗಿರ್ತದೆ. ಆ ನಿಟ್ಟಿನಲ್ಲಿ ನಾವು ಪಾರಂಪರ್ಯ ವೈದ್ಯರಾಗಿದ್ದುಕೊಂಡು ಇಲ್ಲಿ ಗಿಡಮೂಲಿಕಾ ವನವನ್ನ 1996ರಲ್ಲಿ ಮಾಡಿದೆವು. ಸುಮಾರು 514 ರೀತಿಯ ವೃಕ್ಷಗಳಿಂದ ಕೂಡಿದ ಒಂದು ಕಾಡನ್ನ ಮೊದಲು ನಿರ್ಮಾಣ ಮಾಡಿದೆವು. ಅಡಿಕೆ ಕೃಷಿ ಅಥವಾ ಬೇರೆ ಕೃಷಿಗೆ ಅಂತ ಹೇಳಿ ಅದನ್ನ ವಿನಿಯೋಗಿಸದೆ ಒಂದು 3 ಎಕರೆಯಷ್ಟು ವಿಸ್ತಾರವಾದ ಒಂದು ತಪೋವನ, ಧನ್ವಂತರಿ ತಪೋವನ ಅಂತ ಹೇಳಿ ಕರೆಯುವಂತಹ ಒಂದು ವನವನ್ನು ನಿರ್ಮಾಣ ಮಾಡಿ ನಂತರ ಅದು ಮಾಡಿ ಕೆಲವೇ ವರ್ಷಗಳಲ್ಲಿ ಅನಿಸತೊಡಗಿತು ಏನಂದ್ರೆ, ನಾವು ಒಂದು ಧನ್ವಂತರಿ ದೇವಸ್ಥಾನ ಮಾಡಬೇಕು ಅಂತ ಹೇಳಿ. ಹಾಗೆ ನಮಗೆ ಇರುವಂತಹ ಜಾಗದ ತುತ್ತ ತುದಿಯಲ್ಲಿ ಧನ್ವಂತರಿ ದೇವಸ್ಥಾನವನ್ನ 2018ರಲ್ಲಿ ಪೂರ್ತಿಗೊಳಿಸಿ ಬ್ರಹ್ಮಕಲಶ ಮಾಡಿದೆವು. ಈ ಧನ್ವಂತರಿ ಅಂತ ಹೇಳಿದ್ರೆ ಆರೋಗ್ಯದ ದೇವರು. ವಿಷ್ಣು ಸಮುದ್ರ ಮಥನ ಕಾಲದಲ್ಲಿ ಅಮೃತವನ್ನು ಹಂಚಲಿಕ್ಕೆ ಮೋಹಿನಿ ಅವತಾರ ತಾಳುವ ಮೊದಲು ಅಮೃತವನ್ನು ತೆಕ್ಕೊಂಡು ಬಂದದ್ದು ಧನ್ವಂತರಿ ಅವತಾರದಲ್ಲಿ. ಹೀಗೆ ಧನ್ವಂತರಿ ಅವತಾರದಲ್ಲಿ ತಂದಂತಹ ಅಮೃತ ನಂತರ ಅದು ಔಷಧಿಯಾಗಿ ಸಹ ಅದರ ಶೇಷಾಂಶಗಳು, ಅಂದರೆ ಅದರಿಂದ ಬಂದಂತಹ ದ್ರವ್ಯಗಳಿಂದಲೇ ಎಲ್ಲ ರೀತಿಯ ಔಷಧಿ ಸಸ್ಯಗಳು, ಎಲ್ಲ ರೀತಿಯ ಗಿಡಮೂಲಿಕೆಗಳು ಉಂಟಾಯಿತು ಅಂತ ಹೇಳುವಂಥದ್ದು ಒಂದು ಕಥೆ. ಹಾಗೆ ಧನ್ವಂತರಿ ಆರಾಧನೆ ಮಾಡೋದ್ರಿಂದ ಆರೋಗ್ಯ ರಕ್ಷೆ ಆಗ್ತದೆ. ಅಲ್ಲದೆ ಯಾವುದಾದ್ರೂ ಸಮಸ್ಯೆಗಳು, ಅನಾರೋಗ್ಯ ಸಮಸ್ಯೆಗಳಿದ್ದರೆ ಗುಣ ಆಗ್ತದೆ, ಅಥವಾ ಆ ಕಾಯಿಲೆಗಳಿಗೆ ಸಂಬಂಧಪಟ್ಟಂತಹ ಭಯ ಏನಿದೆ ಅದು ತೊಲಗಿ ಹೋಗ್ತದೆ. ಕಾಯಿಲೆ ಗುಣ ಆಗುದು ಬಿಡುವುದು ಅವರವರ ಕರ್ಮಕ್ಕೆ ಸಂಬಂಧಪಟ್ಟದ್ದಾಗಿರ್ತದೆ. ಆದರೆ ಅದರ ಮೇಲಿರುವಂತಹ ಭಯವನ್ನು ಸಂಪೂರ್ಣವಾಗಿ ಇಲ್ಲದಾಗಿಸಿ ಹೊಸ ಜೀವನವನ್ನು ಮಾಡಿಸುವಲ್ಲಿ ಶ್ರೀ ಧನ್ವಂತರಿಯ ಆರಾಧನೆ ಶಕ್ತಿ ತುಂಬುತ್ತದೆ ಅಂತ ಹೇಳುವಂಥದ್ದು ನಮಗೆ ವೇದ್ಯವಾದಂತಹ ವಿಚಾರ.
ಹೀಗೆ ಇಲ್ಲಿ ಮಾಡಿರುವಂತಹ ಈ ಧನ್ವಂತರಿ ದೇವಸ್ಥಾನದಲ್ಲಿ ಧನ್ವಂತರಿ ಚತುರ್ಭುಜಧಾರಿಯಾಗಿದ್ದು ಮೇಲಿನ ಕೈಗಳಲ್ಲಿ ಶಂಖಚಕ್ರ, ಕೆಳಗೆ ಅಮೃತ ಕಲಶ ಹಾಗೂ ಇನ್ನೊಂದು ಕೈಯಲ್ಲಿ ದಿವ್ಯ ಔಷಧಿಗಳನ್ನ ಹಿಡಿದುಕೊಂಡಿರುವಂತಹ ನಿಂತ ಭಂಗಿಯಲ್ಲಿ ಇದ್ದಾನೆ. ಅಲ್ಲದೆ ಧನ್ವಂತರಿ ಸಾಲಿಗ್ರಾಮ ಕೂಡ ಇಲ್ಲಿದ್ದು ಅತ್ಯಂತ ಶಕ್ತಿಯುತವಾದಂತಹ, ಅತ್ಯಂತ ಜಾಗೃತಾವಸ್ಥೆಯಲ್ಲಿರುವಂತಹ ಕ್ಷೇತ್ರವಾಗಿ ಈ Adi Dhanvantari Kshethra ಹೊರಹೊಮ್ಮಿದೆ. ಈ ಧನ್ವಂತರಿ ದೇವಸ್ಥಾನವನ್ನು ನಿರ್ಮಾಣದ ಸಂದರ್ಭದಲ್ಲಿಯೇ ನಾವು ಪಾರಂಪರ್ಯ ವೈದ್ಯರಾಗಿದ್ದುಕೊಂಡು ಆಯುರ್ವೇದ ಚಿಕಿತ್ಸಾಲಯವನ್ನು ಸಹ ಮಾಡಿದ್ದೇವೆ. ಇಲ್ಲಿ 5 ಹಾಸಿಗೆಗಳುಳ್ಳ ಆಯುರ್ವೇದ ಆಸ್ಪತ್ರೆ ಇದೆ. ಇಲ್ಲಿ ಬೇರೆ ಬೇರೆ ನರ ಸಂಬಂಧವಾದ ಸಮಸ್ಯೆಗಳು, ವಾತ ಸಂಬಂಧವಾದಂತಹ ಸಮಸ್ಯೆಗಳು, ಅಲ್ಲದೆ ಕ್ಯಾನ್ಸರ್ ಮುಂತಾದಂತಹ ಕಾಯಿಲೆಗಳಿಂದ ಬಳಲುವಂತಹ ರೋಗಿಗಳಿಗೆ ಇಲ್ಲಿಯೇ ತಯಾರು ಮಾಡಲಾದಂತಹ ಔಷಧಿಗಳನ್ನ ಕೊಡ್ತಾ ಬರ್ತಾ ಇದ್ದೇವೆ. ನಮ್ಮಲ್ಲಿ ಇಲ್ಲಿ ಜೆಡ್ಡು ಆಯುರ್ವೇದ ಫಾರ್ಮಾಸ್ಯೂಟಿಕಲ್ಸ್ ಎಂಬ ಸಂಸ್ಥೆ ಇದ್ದು ಹಲವಾರು ರೀತಿಯ ಘೃತಗಳು, ಕಷಾಯಗಳು, ಚೂರ್ಣಗಳು, ತೈಲಗಳು, ವಟಿ ಗುಟಿ, ಆಸವ ಅರಿಷ್ಟಾದಿಗಳನ್ನು ತಯಾರಿಸಿ ಅವನ್ನ ರೋಗಿಗಳಿಗೆ ಕೊಡ್ತಾ ಬರ್ತಾ ಇದ್ದೇವೆ. ಹಾಗೆ ಜೆಡ್ಡು ಆಯುರ್ವೇದ ಫಾರ್ಮಾಸ್ಯೂಟಿಕಲ್ಸ್, ಜೆಡ್ಡು ಆಯುರ್ವೇದ ಸ್ಪೆಷಾಲಿಟಿ ಆಸ್ಪತ್ರೆ ಅಂತ ಹೇಳುವಂತಹ 2 ಸಂಸ್ಥೆಗಳ ಮೂಲಕ ರೋಗಿಗಳ ಚಿಕಿತ್ಸಾ ವಿಧಿಗಳನ್ನು ನಾವು ಮಾಡ್ತಾ ಬರ್ತಾ ಇದ್ದೇವೆ. ಇನ್ನು ಇವೆಲ್ಲಕ್ಕೆ ಪೂರಕವಾಗಿ ಒಂದು ಗೋಶಾಲೆಯನ್ನು ನಾವು ಇತ್ತೀಚೆಗೆ ಕಳೆದ ವರ್ಷ ನಿರ್ಮಾಣ ಮಾಡಿದ್ದೇವೆ. ಸರಸ್ವತಿ ಗೋಮಂದಿರ ಅಂತ ಹೇಳುವ ಹೆಸರಿನ ಈ ಗೋಶಾಲೆಯಲ್ಲಿ ಮಲೆನಾಡು ಗಿಡ್ಡ ರೀತಿಯ ಹಸುಗಳನ್ನ ಸಾಕ್ತಾ ಇದ್ದೇವೆ. ಮಲೆನಾಡು ಗಿಡ್ಡ ತಳಿಯ ಹಸುಗಳ ವೈಶಿಷ್ಟ್ಯ ಏನಂತ ಕೇಳಿದರೆ, ಇಡೀ ವಿಶ್ವದಲ್ಲಿ ಅತ್ಯಂತ ಶ್ರೇಷ್ಠವಾದ ಔಷಧಿಗೆ ಯೋಗ್ಯವಾದಂತಹ ಗೋಮೂತ್ರ, ಗೋಮಯ, ಗೋಕ್ಷೀರವನ್ನು ಕೊಡುವಂಥದ್ದು ಯಾವುದು ಅಂತ ಕೇಳಿದ್ರೆ ಮಲೆನಾಡು ಗಿಡ್ಡ ತಳಿಯ ಹಸುಗಳು. ಆದರೆ ಒಂದೇ ಒಂದು ಅಂತ ಹೇಳಿದ್ರೆ ಅವುಗಳು ಮೇಯ್ಲಿಕ್ಕೆ ಕಾಡಿಗೆ ಹೋಗಿ ಬರುವಂತಹ ವ್ಯವಸ್ಥೆ ಇರಬೇಕು ಅಂತ ಹೇಳುವಂಥದ್ದು ಮಾತ್ರ ನಿಯಮ. ಹಾಗೆ ಇಲ್ಲಿ ಔಷಧಿ ತಯಾರಿಕೆಗಾಗಿ ಮಲೆನಾಡು ಗಿಡ್ಡ ರೀತಿಯ ಹಸುಗಳು, ಔಷಧಿ ತಯಾರಿಕೆಗಾಗಿ ನಾನಾ ರೀತಿಯ ಗಿಡಮೂಲಿಕೆಗಳನ್ನು ಬೆಳೆಸ್ತಾ ಇದು ಒಂದು ಆಯುರ್ವೇದದ ಸರ್ವಾಂಗೀಣ ಕ್ಷೇತ್ರ ಆಗಬೇಕು ಅಂತ ಹೇಳುವ ಒಂದು ಪರಿಕಲ್ಪನೆಯಲ್ಲಿ ಇಲ್ಲಿ ಧನ್ವಂತರಿ ದೇವಸ್ಥಾನ, ಗಿಡಮೂಲಿಕಾ ವನ, ಮತ್ತೆ ಆಯುರ್ವೇದ ಆಸ್ಪತ್ರೆ, ಆಯುರ್ವೇದ ಔಷಧಿ ತಯಾರಿಕಾ ಕೇಂದ್ರ, ಗೋವಂಶ ಅಭಿವೃದ್ಧಿ ವ್ಯವಸ್ಥೆ ಇವೆಲ್ಲವನ್ನು ಮಾಡ್ತಾ ನಾವು ಬರ್ತಾ ಇದ್ದೇವೆ ಇಲ್ಲಿ ಜೆಡ್ಡು ಆಯುರ್ವೇದ ಅಂತ ಹೇಳುವ ಸಂಸ್ಥೆಯಲ್ಲಿ. ಈ ಜೆಡ್ಡು ಅಂತ ಹೇಳಿದ್ರೆ ಈ ಪ್ರದೇಶದ ಹೆಸರು. Vitla ದಿಂದ 6 ಕಿಲೋಮೀಟರ್ ದೂರದಲ್ಲಿ ಕನ್ಯಾನಕ್ಕೆ ಹೋಗುವ ರಸ್ತೆಯ ಬದಿಯಲ್ಲಿ Alike ಗ್ರಾಮದಲ್ಲಿ ಈ ಪ್ರದೇಶವಿದೆ. ನಾವು ಪಾರಂಪರ್ಯ ವೈದ್ಯರಾಗಿದ್ದುಕೊಂಡು ಇಲ್ಲಿ ಇದನ್ನೇ ಮಾಡಿಕೊಂಡು ಬರ್ತಾ ಇದ್ದೇವೆ. ಆದರೆ ಒಟ್ಟಿಗೆ ನಾನು ಆಯುರ್ವೇದದಲ್ಲಿ MD ಮಾಡಿ, ಆಯುರ್ವೇದದಲ್ಲಿ PhD ಮಾಡಿ, ಆಯುರ್ವೇದದ ಪ್ರೊಫೆಸರ್ ಆಗಿದ್ದುಕೊಂಡು ಇದನ್ನೆಲ್ಲ ನಡೆಸಿಕೊಂಡು ಬರ್ತಾ ಇದ್ದೇವೆ. ಪೇಷಂಟ್ಗಳು ಅಡ್ಮಿಟ್ ಆಗುವುದ ಆದ್ರೆ ಅವರಿಗೆ ಬೇಕಾದ ಆಹಾರದ ವ್ಯವಸ್ಥೆ, ಚಿಕಿತ್ಸೆಯ ವ್ಯವಸ್ಥೆ, ಪಂಚಕರ್ಮ ಚಿಕಿತ್ಸೆ, ಪಥ್ಯ ಚಿಕಿತ್ಸೆ, ವೇದಿಕ್ ಥೆರಪಿ ಇವನ್ನೆಲ್ಲ ನಾವು ಇಲ್ಲಿ ಮಾಡ್ತಾ ಇದ್ದೇವೆ. ಇನ್ನೊಂದು ದೊಡ್ಡ ಗೋಶಾಲೆ 100 ದನಗಳನ್ನ ಸಾಕುವಂತಹ ದೊಡ್ಡ ಗೋಶಾಲೆ ಸಾಕ್ತಾ ಇದೆ. ಅದನ್ನ ಬಿಡ್ಲಿಕ್ಕೆ 20 ಎಕರೆಯಷ್ಟು ವಿಶಾಲವಾದ ಸ್ಥಳ ಕೂಡ ನಮಗೆ ಇದೆ. ಅಲ್ಲಿ ಅವುಗಳು ಬೇಕಾದಷ್ಟು ಮೇಯಲಿಕ್ಕೆ ಅವಕಾಶ ಇದೆ. ಒಟ್ಟಿನಲ್ಲಿ ಈ ಕೃಷಿ ಮತ್ತೆ ಗೋ ಸಾಕಣೆ ಅಂತ ಹೇಳುದು ಝೀರೋ ಮೇಂಟೆನೆನ್ಸ್ ಆಗಿರಬೇಕು ಅಂತ ಹೇಳುವಂಥದ್ದು ಹಿಂದಿನವರ ಪರಿಕಲ್ಪನೆ ಆಗಿದೆ. ಗೋ ಆಧಾರಿತ ಕೃಷಿ ಆಗಿರಬೇಕು, ಯಾವುದೇ ವಸ್ತುಗಳನ್ನು ಹೊರಗಿನಿಂದ ತರದೆ ಕೃಷಿ ಮಾಡುವಂಥದ್ದಾಗಿರಬೇಕು. ಅದರಿಂದ ಖರ್ಚನ್ನ ಮಿನಿಮೈಸ್ ಮಾಡ್ಲಿಕ್ಕೆ ಸಾಧ್ಯ. ಮಲೆನಾಡು ಗಿಡ್ಡ ತಳಿಗೆ ಹೇಗೆ ಅಂದ್ರೆ ಝೀರೋ ಇನ್ಪುಟ್ ಕೌಸ್ ಅಂತ ಅದನ್ನ ಹೇಳ್ತಾರೆ. ಅಂದ್ರೆ ಹೊರಗಿನಿಂದ ತರಬೇಕಾದ ಏನೂ ಇಲ್ಲ, ಹಿಂಡಿ ಸಹ ತರದೆ ಸಹ ಮಾಡ್ಲಿಕ್ಕೆ ಸಾಧ್ಯ. ಆದ್ರೆ ಒಳ್ಳೆಯ ವಿಶಾಲವಾದ ಮೇಯ್ಲಿಕ್ಕೆ ಜಾಗ ಇದ್ರೆ ಮಾತ್ರ ಇದು ಸಾಧ್ಯ ಆಗ್ತದೆ. ಹಾಗಿದೆ ಅಂತ ಆದ್ರೆ ಏನಿಲ್ಲ, ಹಿಂದೆ ಇದ್ದ ಹಾಗೆ ಅವುಗಳನ್ನ ಸಾಯಂಕಾಲ ಕಟ್ಟೋದು, ಏನಾದ್ರೂ ಕುಡಿಲಿಕ್ಕೆ ನೀರು ಕೊಡುದು, ನಮಗೆ ಬೇಕಾದಷ್ಟು ಹಾಲನ್ನು ತೆಕ್ಕೊಳ್ಳುವಂಥದ್ದು. ಇದು ಅತ್ಯಂತ ಝೀರೋ ಇನ್ಪುಟ್ ಕೃಷಿಯ ಒಂದು ಪರಿಕಲ್ಪನೆ. ಝೀರೋ ಇನ್ಪುಟ್ ಕೃಷಿಯಲ್ಲಿ ನಮ್ಮ ಅಡಿಕೆ ಆಗಿರ್ಬೋದು, ಔಷಧಿ ಸಸ್ಯ ಕೃಷಿ ಆಗಿರ್ಬೋದು, ಈ ಖಾಲಿ ಸ್ಲರಿ ಮಾತ್ರ ನಾವು ಬಿಡ್ತಾ ಇದ್ದೇವೆ ಹೊರತು ಬೇರೆ ಏನನ್ನು ಸಹ ನಾವು ತರೋದೇ ಇಲ್ಲ, ಹೊರಗಿನಿಂದ ಏನು ತರೋದಿಲ್ಲ. ಅದರಿಂದಾಗಿ ಅತಿ ಕಮ್ಮಿ ಖರ್ಚಿನಲ್ಲಿ ನೀವು ಅತ್ಯಂತ ಉತ್ತಮವಾದ ಇಳುವರಿ ಸಹ ತೆಗಿಲಿಕ್ಕೆ ಸಾಧ್ಯ ಇದೆ. ಈಗ ನಮ್ಮಲ್ಲಿ 9 ದನಗಳಿವೆ ಮಲೆನಾಡು ಗಿಡ್ಡ ತಳಿಯ. ಕ್ರಾಸಿಂಗಿಗೆ ನಮ್ಮಲ್ಲಿ ಹೋರಿಯನ್ನ ಸಾಕ್ತಾ ಇದ್ದೇವೆ. ಕ್ರಾಸಿಂಗಿಗೆ ನೀವು ಇಂಜೆಕ್ಷನ್ ಎಲ್ಲ ಕೊಟ್ಟು ಮಾಡುವಂತದ್ದು ಅಷ್ಟೊಂದು ಒಳ್ಳೇದಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಮತ್ತೆ ಒಂದು ಈಗ 5-6 ಅದರ ವಂಶ ಮುಂದೆ ಹೋಯ್ತು ಅಂತ ಹೇಳಿದ್ರೆ ನೀವು ಆಗ ಹೋರಿಯನ್ನು ಮಾತ್ರ ಬದಲಿಸುವಂತಹ ಅಗತ್ಯ ಬರ್ತದೆ.
ನಾವು ಮನೆಯಲ್ಲೇ ತಯಾರಿಸುವಂತಹ, ನಮ್ಮ ಮನೆಯ ಆಸುಪಾಸಿನಲ್ಲಿ ಇರುವಂತಹ ಕೆಲವೊಂದು ಗಿಡಮೂಲಿಕೆಗಳಿಂದ ನಾವು ಯಾವ ತರ ಮನೆಯಲ್ಲಿ ಎಮರ್ಜೆನ್ಸಿಗೆ ಕೆಲವೊಂದು ಔಷಧಿಗಳನ್ನು ತಯಾರಿಸಿಕೊಳ್ಬಹುದು ಅಂತ ನಾವು ಡಾಕ್ಟರ್ ಹತ್ರ ಸ್ವಲ್ಪ ಕೆಲವೊಂದು ಸಲಹೆ ಸೂಚನೆಗಳನ್ನು ಪಡ್ಕೊಂಡು ಬರುವ ಸ್ನೇಹಿತರೆ, ಬನ್ನಿ. ಮೇಡಮ್, ನಿಮ್ಮ ಹೆಸರು?
ಮನೋರಮಾ. ನಾನು ಕೇರಳದಲ್ಲಿ ಓದಿದ್ದು, ಆಯುರ್ವೇದ ಓದಿದ್ದು.
ಕೇರಳದಲ್ಲಿ ಅಲ್ಲ?
ಕೊಚ್ಚಿ.
ಕೊಚ್ಚಿ. ನಮ್ಮ ಮನೆಯ ಆಸುಪಾಸಲ್ಲೇ ಕೆಲವೊಂದು ಗಿಡಗಳೆಲ್ಲ ಇರ್ತದೆ. ಅದರಿಂದ ನಮಗೆ ಗಿಡಗಳ ಪರಿಚಯ ಮಾಡಿಸುವುದು ಮತ್ತೆ ಅದರ ಉಪಯೋಗ ಯಾವ ತರ ಅಂತ ಒಂದು.
ಸುತ್ತಮುತ್ತ ಅಗತ್ಯಕ್ಕೆ ಬೇಕಾಗುವಂತಹ ಸಾಮಾನ್ಯ ಸಮಸ್ಯೆಗಳಿಗೆ ಬೇಕಾಗುವ ಗಿಡಮೂಲಿಕೆಗಳನ್ನು ನಾವು ನೆಟ್ಟು ಬೆಳೆಸಬೇಕಿದ್ರೆ ಉಳಿಸಿಕೊಳ್ಬೇಕು. ಉದಾಹರಣೆಗೆ ಆಡಸೋಗೆ, ಅಮೃತ ಬಳ್ಳಿ, ತುಳಸಿ, ನೆಲನೆಲ್ಲಿ, ಗರಿಕೆ, ಗರುಗ, ಒಂದೆಲಗ ಅಂದ್ರೆ ಬ್ರಾಹ್ಮಿ, ಹೀಗೆ ಒಂದು ಬಹಳ ಸುಲಭದಲ್ಲಿ ಮಾಡುವಂತ, ಹೆಚ್ಚು ಜಾಗ ಸಹ ಬೇಡ. ಅವೆಲ್ಲ ಒಂದು ನಾಲ್ಕು ನಾಲ್ಕು ಗಿಡಗಳು ಆದ್ರೂ ಇದ್ರೆ ನಿಮಗೆಲ್ಲ ಚಿಕಿತ್ಸೆಯನ್ನು ಒಂದು ಹಂತದವರೆಗೆ ಎಲ್ಲ ಮಾಡ್ಬೋದು. ಉದಾಹರಣೆ ಅಮೃತ ಬಳ್ಳಿ ಇದ್ರೆ ಅದನ್ನ ಕಷಾಯ ಮಾಡಿ ಕುಡಿದ್ರಿಂದ ಬೇರೆ ಬೇರೆ ರೀತಿಯ ಗಂಟು ನೋವುಗಳು ಮತ್ತೆ ಇದು ಶರೀರದಲ್ಲಿ ನೀರು ನಿತ್ತಾಗಿ ಆಗಿ ಬರುವಂತಹ ವಾತದ ಸಮಸ್ಯೆಗಳು ಮತ್ತೆ ಜ್ವರ ಇವನ್ನೆಲ್ಲ ಅದು ಗುಣ ಮಾಡ್ತದೆ. ಆಡುಸೋಗೆಯನ್ನ ಕಷಾಯದ ರೂಪದಲ್ಲಿ ಅಥವಾ ರಸ ತೆಗೆದು ಉಪಯೋಗಿಸುವುದರಿಂದ ಕೆಮ್ಮು, ಕಫ, ದಮ್ಮು, ಉಬ್ಬಸ, ಶ್ವಾಸಕೋಶದ ತೊಂದರೆಗಳು, ನಡೆಯುವಾಗ ಉಸಿರು ಕಟ್ಟೋದು ಇದೆಲ್ಲ ಕಮ್ಮಿ ಮಾಡಬಹುದು. ತುಳಸಿ ಅದೇ ತರ ಮಕ್ಕಳಿಗೆ ಕಫ ಅಥವಾ ದೊಡ್ಡವರಿಗೆ ಕಫಕ್ಕೆ ಜೇನುತುಪ್ಪದಲ್ಲಿ ರಸ ಕೊಟ್ಟರೆ ಕಮ್ಮಿ ಆಗ್ತದೆ. ಬ್ರಾಹ್ಮಿ ಬುದ್ಧಿಶಕ್ತಿಯನ್ನು ವರ್ಧನೆ ಮಾಡ್ತದೆ, ಮಲಬದ್ಧತೆ ನಿವಾರಿಸ್ತದೆ, ಚರ್ಮ ರೋಗಗಳನ್ನು ನಿವಾರಿಸ್ತದೆ. ನೆಲನೆಲ್ಲಿ ಲಿವರ್ ಸಮಸ್ಯೆಯನ್ನು ಗುಣಪಡಿಸ್ತದೆ. ಹೀಗೆ ನಮ್ಮ ಸುತ್ತಮುತ್ತ ಇರುವಂತಹ ಗಿಡಮೂಲಿಕೆಗಳನ್ನು ಬಳಸುವುದರಿಂದ ವೈದ್ಯರನ್ನ, ಬೇರೆ ಬೇರೆ ದೊಡ್ಡ ದೊಡ್ಡ ಆಸ್ಪತ್ರೆಯಲ್ಲಿರುವ ಡಾಕ್ಟರ್ಗಳನ್ನ ಭೇಟಿಯಾಗುವುದನ್ನ ತಪ್ಪಿಸಬಹುದು. ಸಮಯವನ್ನು ಸಹ ಉಳಿಸಬಹುದು, ಹಣವನ್ನು ಉಳಿಸಬಹುದು, ಆರೋಗ್ಯವನ್ನು ಉಳಿಸಬಹುದು.
ಮತ್ತೆ ನನ್ನಾರಿ ಕಷಾಯ ಬೇರು ಅಂತೆಲ್ಲ ಹೇಳ್ತೇವಲ್ಲ, ಅದರ ಉಪಯೋಗ ಎಲ್ಲ ಹೇಗೆ?
ಉದಾಹರಣೆಗೆ ಇನ್ನು ಸ್ವಲ್ಪ ನಾವು ಹೊರಭಾಗದಲ್ಲಿ ಮನೆ ಹಿತ್ತಲಿಗಿಂತ ಹೊರಗಡೆ ಹೋದ್ರೆ ಗುಡ್ಡಗಾಡು ಪ್ರದೇಶದಲ್ಲಿ ನನ್ನಾರಿ ಅಂತ ಹೇಳಿ ಒಂದು ಗಿಡ ಸಿಗ್ತದೆ, ನಾಮದ ಬೇರು ಅಂತ. ಅದನ್ನ ರಕ್ತ ಶುದ್ಧಿಗಾಗಿ ಬಹಳ ಹಿಂದಿನಿಂದ ಬಳಸ್ತಾರೆ. ನನ್ನಾರಿ ಬೇರು ಸ್ವಲ್ಪ ಪರಿಚಯ ಬೇಕು ನಮಗೆ. ಅದರ ಬೇರನ್ನು ತಂದು ಕ್ಲೀನಾಗಿ ಅದನ್ನು ತೊಳೆದು ಸಣ್ಣ ಪೀಸ್ ಮಾಡಿ ಹಾಲಿನಲ್ಲಿ ಹಾಕಿ ಕುದಿಸಿ ಕುಡಿಯುವುದರಿಂದ ಬಹಳ ಒಳ್ಳೆಯ ಪೌಷ್ಟಿಕ ಆಗ್ತದೆ ಮತ್ತೆ ರಕ್ತ ಶುದ್ಧಿಗೆ ಸಹ ಒಳ್ಳೆಯದಾಗ್ತದೆ.
ಅಡಿಗೆ ಕೋಣೆಯಲ್ಲಿ ನಾವು ಉಪಯೋಗಿಸುವ ವಸ್ತುಗಳನ್ನು ಉಪಯೋಗಿಸಿ ಕೆಲವು ರೋಗಗಳಿಗೆ ಔಷಧಿ ತಯಾರಿ ಮಾಡ್ಲಿಕ್ಕೆ ಆಗ್ತದೆ. ಈಗ ಈಗ ಕೆಮ್ಮು ಶೀತ ಅಂತೇಳಿ ಹೇಳಿದ್ರು, ಸ್ವಲ್ಪ ಕಾಳುಮೆಣಸು ಜೀರಿಗೆ ಇದ್ರೆ ಅರಸಿನ ಸೇರಿಸಿ ಕಷಾಯ ಮಾಡಿ ಬೆಲ್ಲ ಸೇರಿಸಿ ಕುಡಿಬಹುದು. ಯಾವುದೇ ನಾವು ಔಷಧಿ ತಯಾರಿ ಮಾಡಿದ್ರು, ನಮ್ಮದೇ ಔಷಧಿ ಮಾಡಿದ್ರೆ ಒಂದು 2-3 ದಿವಸ ಪ್ರಯತ್ನ ಮಾಡುದು, ಗುಣ ಆಗದಿದ್ರೆ ವೈದ್ಯರಲ್ಲಿಗೆ ಹೋಗ್ಬೇಕು, ಅದನ್ನೇ ಮತ್ತೆ ಮುಂದುವರಿಸುವುದಲ್ಲ.
ಅಭ್ಯಾಸ ಆದ್ರೆ ಕಷ್ಟ ಅದು, ಮತ್ತೆ ಎಫೆಕ್ಟ್ ಎಲ್ಲ.
ಅಲ್ಲ, ಅದು ಅಂದ್ರೆ ಗುಣ ಆಗದಿದ್ರೆ ಎಂತ ಬೇರೆ ಏನಿದೆ ನೋಡ್ಬೇಕಲ್ಲ, ಬೇರೆ ಏನ ದೋಷಗಳಿವೆ ಅಂತ ನೋಡ್ಬೇಕಾಗ್ತದೆ. ಹಾಗೆ ವೈದ್ಯರಲ್ಲಿಗೆ ಹೋಗ್ಬೇಕು.
ಸಾಮಾನ್ಯವಾಗಿ ಸಣ್ಣ ಪುಟ್ಟದಲ್ಲೇ ಗುಣ ಆಗ್ತದೆ. ಮತ್ತೆ ಗುಣ ಒಂದು 3 ದಿವಸದವರೆಗೆ ನಮಗೆ ಮನೆ ಮದ್ದು, ಹಿತ್ತಿಲ ಮದ್ದು, ಸ್ವಯಂ ವೈದ್ಯವನ್ನು ಮಾಡೋದಕ್ಕೆ ಅವಕಾಶ ಇದೆ. ಆದರೆ ನಂತರ ಅದನ್ನೇ ಮಾಡ್ತಾ ಕೂತ್ಕೊಳ್ಬಾರ್ದು, ಸರಿಯಾಗಿ ಪರೀಕ್ಷೆ ಮಾಡಬೇಕು, ವೈದ್ಯರ ಮಾರ್ಗದರ್ಶನದಲ್ಲಿ ಚಿಕಿತ್ಸೆ ಮಾಡಬೇಕು ಅಂತ ಹೇಳುವಂತ ನಿಯಮ ಅಷ್ಟೇ. ನಾವು ಈಗ ಉದಾಹರಣೆಗೆ ಗ್ಯಾಸ್ ಟ್ರಬಲ್ ಇದೆ ಅಂತ ಹೇಳಿ ಹೇಳಿದ್ರೆ ಜೀರಿಗೆ ಕಷಾಯ ಕುಡಿತಾರೆ, ಓಮದ ಕಷಾಯ ಕುಡಿತಾರೆ, ಬೇರೆ ಮೆಂತೆ ಇದನ್ನೆಲ್ಲ ಕುಡಿತಾರೆ. ಹಾಗೆ ಮನೆ ಒಳಗಡೆ ಇಲ್ಲಿ ಇರುವಂತಹ ಆಹಾರಗಳ ಮೂಲಕವೇ ಅದನ್ನ ಸರಿ ಮಾಡಬಹುದು. ಅದನ್ನೇ ಮಾಡ್ತಾ ಯಾವುದನ್ನು ಬೇರೆ ಡಾಕ್ಟರ್ನೇ ಕಾಣದೇ ಇರುವಂತದ್ದು ಸಹ ಸರಿ ಆಗೋದಿಲ್ಲ.
ಸ್ವಲ್ಪ
ಸಾಂದರ್ಭಿಕವಾಗಿ ನಾವು ನಿರ್ಧಾರ ತೆಕ್ಕೊಂಡು ಮಾಡಬೇಕು.
ಸಮಸ್ಯೆ ಸ್ವಲ್ಪ ಜಾಸ್ತಿ ಉಂಟು, ದಿನ ಕಳೆದ್ರೂ ಕೂಡ ಕಡಿಮೆ ಆಗ್ಲಿಲ್ಲ ಅಂತ ಹೇಳಿದ್ರೆ
ಹೌದು, ಸಮಸ್ಯೆ ಕಮ್ಮಿ ಆಗದಿದ್ರೆ ನಾವು ಡಾಕ್ಟರ್ನ ನೋಡ್ಲೇಬೇಕು.
ನೋಡ್ಲೇಬೇಕು.
ಇಲ್ಲದ್ರೆ ನಮ್ಮದೇ ಒಂದು ನಿರ್ಲಕ್ಷ್ಯ ಆಗ್ತದೆ, ನಮ್ಮದೇ ಒಂದು ಅಸಡ್ಡೆ ಆಗ್ತದೆ ಅಂತ ಹೇಳಿ ಹೇಳ್ತಾರೆ.
ದೇಹದಲ್ಲಿ ಬೇಡದ ಕ್ರಿಮಿಗಳು ಕೂಡ ಉತ್ಪತ್ತಿಯಾಗುವ.
ಇದ್ರೆ ಅದು ಸಹ ಹೋಗ್ಬೇಕಾಗ್ತದೆ.
ಮತ್ತೆ ನಮಗೆ ಕಾಡಲ್ಲಿ ಸಿಗುವಂತ ಅಬ್ಲಿಕೆ ಫ್ರೂಟ್, ಅದರ ಬಗ್ಗೆ ಎಲ್ಲ.
ಕಾಡಿನಲ್ಲಿ ಎಷ್ಟೋ ಆಹಾರ ಉಪಯೋಗಿ, ಔಷಧೋಪಯೋಗಿ ಹಣ್ಣುಗಳು ಇವೆ, ಮರಗಳಿವೆ, ನಾನಾ ನಮೂನೆ ಹಣ್ಣುಗಳು ಇವೆ. ಆದರೆ ಅವುಗಳು ಅಷ್ಟೊಂದು ಪ್ರಚಾರಕ್ಕೆ ಬರಲಿಲ್ಲ. ಉದಾಹರಣೆಗೆ ಅಬಳುಕನ ಹಣ್ಣು ಅಂತ ಹೇಳ್ತಾರೆ. ಅದನ್ನ ತಿನ್ನುವಾಗ ಹಾಗೆ ತಿನ್ನುವ ಕ್ರಮ ಇರಲಿಲ್ಲ. ಸ್ವಲ್ಪ ಸುಣ್ಣದಲ್ಲಿ ಅದನ್ನ ಸೇರಿಸಿ ತಿಂತಿದ್ರು. ಯಾಕೆಂದ್ರೆ ಅದು ಹುಳಿ ಜಾಸ್ತಿ ಇರ್ತದೆ. ಸ್ವಲ್ಪ ಸುಣ್ಣದ ಅಂಶ ಸೇರಿಸಿದ್ರೆ ಅದರ ಆಸಿಡಿಟಿ ಕಮ್ಮಿ ಆಗ್ತದೆ. ಆಗ ತಿಂದ್ರೆ ಅದು ಒಳ್ಳೆಯ ಒಂದು ಪೌಷ್ಟಿಕ ಆಹಾರವಾಗಿ ಪರಿಣಮಿಸ್ತದೆ. ನಾವು ನಮ್ಮ ಸುತ್ತಮುತ್ತ ಇರುವಂತದ್ದು ಸ್ವಾಭಾವಿಕವಾಗಿ ಸಿಗುವ ಹಣ್ಣು ಹಂಪಲನ್ನು ತಿಂದ್ರೆ ನಮಗೆ ಯಾವುದೇ ವಿಟಮಿನ್ ಮಾತ್ರೆಗಳು ಬೇಡ, ಕ್ಯಾಲ್ಸಿಯಂ ಮಾತ್ರೆ ಬೇಡ, ಯಾವುದು ಬೇಡ. ಈಗ ಅಬಳುಕನ ಹಣ್ಣೆ ಕ್ಯಾಲ್ಸಿಯಂ ಸ್ವಲ್ಪ ಸುಣ್ಣ ತಿಳಿ ನೀರು ಅಥವಾ ಸುಣ್ಣದ ಸ್ವಲ್ಪ ಸೇರಿಸಿ ತಿಂದ್ರೆ ಕ್ಯಾಲ್ಸಿಯಂ ಸಪ್ಲಿಮೆಂಟ್ ಆಯ್ತು ನೋಡಿ. ಹಿಂದಿನವರು ಅದನ್ನ ತಿನ್ನುವಾಗ ಆ ಉದ್ದೇಶವನ್ನ ತಿಳಿದೋ ತಿಳಿಯದೆಯೋ ಅದನ್ನ ಅವರು ಅಳವಡಿಸಿಕೊಂಡಿದ್ದರು. ಈಗ ನಾವು ಅದನ್ನೆಲ್ಲ ತಿನ್ನೋದನ್ನ ಮರು ಆ ತರದ ಜೀವನ ಶೈಲಿಗೆ ಹೋಗುವುದರಿಂದ ತುಂಬಾ ಪ್ರಯೋಜನ ಉಂಟು.
ಮತ್ತೆ ಲಕ್ಷ್ಮಣ ಫಲ ಅಂತ ಒಂದು ಫ್ರೂಟ್ ಉಂಟಲ್ಲ ಡಾಕ್ಟ್ರೆ, ಅದು
ಲಕ್ಷ್ಮಣ ಫಲ ಸಹ ಅದೇ ತರ. ಅದು ಹನುಮಾನ ಫಲ ಇದೆ, ಲಕ್ಷ್ಮಣ ಫಲ ಇದೆ, ರಾಮ ಫಲ ಇದೆ, ಸೀತಾಫಲ ಇದೆ, 4 ರೀತಿಯ ಫಲಗಳು. ಇದೆಲ್ಲ ಒಂದೇ ಕುಟುಂಬದ ಸದಸ್ಯರು, ಎನೋನೇಸಿ ಅಂತ ಹೇಳುವಂತಹ ಒಂದು ಕುಟುಂಬದ ಸದಸ್ಯರು ಇವರೆಲ್ಲ. ಎಲ್ಲವೂ ಕೂಡ ಶರೀರಕ್ಕೆ ತಂಪು ಮಾಡುವಂಥದ್ದು, ಮತ್ತೆ ಕ್ಯಾನ್ಸರ್ನಂತಹ ಮಾರಕ ರೋಗಗಳಲ್ಲಿರುವಂತಹ ದೋಷಗಳನ್ನು ನಿವಾರಿಸುವಂತಹ ಶಕ್ತಿ ಇವೆ ಇವುಗಳಲ್ಲಿ. ಖಂಡಿತ ಬಳಸಬಹುದು.
ಮತ್ತೆ ಹೊಟ್ಟೆ ಸಂಬಂಧಿತ ಸಮಸ್ಯೆಗೆ ಮನೆ ಆಸುಪಾಸಿನಲ್ಲಿರುವಂತದ್ದು
ಈಗ ಹೊಟ್ಟೆ ಸಂಬಂಧವಾದ ಸಮಸ್ಯೆಗಳಿಗೆ ಹಿಂದಿನ ಕಾಲದಲ್ಲಿ ಸುಲಭದಲ್ಲಿ ಮಾಡ್ತಾ ಇದ್ದದ್ದು ಕೊಡಸಿಗೆ, ಕೊಡಗಸನ ಅಂತ ಹೇಳ್ತಾರೆ, ಕುಟಜ ಅಂತ ಹೇಳ್ತಾರೆ. ಆ ಮರದ ತೊಗಟೆಯನ್ನ ತಂದು ನೀರಲ್ಲಿ ತೇದು ತಕೊಳ್ಳೋದ್ರಿಂದ ಹೊಟ್ಟೆಯ ಲೂಸ್ ಮೋಷನ್ ಸಮಸ್ಯೆ ಇರ್ಬೋದು, ಬೇರೆ ಬೇರೆ ರೀತಿ ಆಗಾಗ ಮಲವಿಸರ್ಜನೆ ಆಗುವ ಸಮಸ್ಯೆ ಇರ್ಬೋದು, ಅದನ್ನೆಲ್ಲ ದೂರ ಮಾಡ್ಬೋದು. ಹಾಗೆ ಕೊಡಸಿಗೆ ಹೂವನ್ನು ಉಪಯೋಗಿಸೋದ್ರಿಂದ ಸಹ ಅದೇ ಚಟ್ನಿ ಮಾಡುದು, ತಂಬುಳಿ ಮಾಡೋದ್ರಿಂದ ಸಹ ಪ್ರಯೋಜನ ಆಗ್ತದೆ.
ಮಜ್ಜಿಗೆಗೆ ಹಿಂಗನ್ನು ಅರ್ದು, ಸ್ವಲ್ಪ ಹಿಂಗನ್ನು ಅರ್ದು ಸೇರಿಸಿ ನೋಡಿದ್ರು ಸಹ ಅಜೀರ್ಣ ಎಲ್ಲ ಕಡಿಮೆ ಆಗ್ತದೆ.
ಅಜೀರ್ಣ ಆಗೋದಕ್ಕೆಲ್ಲ ಹಿಂಗು ಅದು ಪ್ರಮಾಣ ಉಂಟ ಸ್ವಲ್ಪ ಸಾಕು, ಒಂದು ಚಿಟಿಕೆ.
ಅಜೀರ್ಣಕ್ಕೆಲ್ಲ ಅದು ಒಂದು ಚಿಟಿಕೆ ಅಂತ ಹೇಳ್ತೇವಲ್ಲ, ಅದು ಒಂದು ಚಿಟಿಕೆಯನ್ನು ಒಂದು ಅರ್ಧ ಗ್ಲಾಸ್ ಮಜ್ಜಿಗೆಯಲ್ಲಿ ಸ್ವಲ್ಪ ತೇದು ತೇದು ಹಾಗೆ ಕುಡಿಯುವುದು ಅದನ್ನು.
ಮತ್ತೆ ಈ ಗರಿಕೆ ಹುಲ್ಲು ಅಥವಾ ಈ ನಾಚಿಕೆ ಮುಳ್ಳು ಅಂತ ಹೇಳ್ತೇವಲ್ಲ, ಅದನ್ನು ಮಿಕ್ಸ್ ಮಾಡಿ ಏನಾದ್ರು ಆ ತರ ಆಗ್ತದೆ.
ಗರಿಕೆ ಹುಲ್ಲು ರಕ್ತ ಶುದ್ಧಿಗೆ ಒಳ್ಳೆಯದು. ಮಕ್ಕಳಲ್ಲಿ ಬರುವ ತುರಿಕಜ್ಜಿ ಇಂಥದೆಲ್ಲ ಇದ್ರೆ ಅದು ಗರಿಕೆ ಹುಲ್ಲು ಮತ್ತು ಎಳ್ಳು, ಕಪ್ಪು ಎಳ್ಳನ್ನು ಅರ್ದು ಹಚ್ಚುತ್ತಾರೆ. ಹಾಗೆ ಗರಿಕೆ ಹುಲ್ಲು ಮತ್ತೆ ಸ್ವಲ್ಪ ಅರಿಶಿನ ಸೇರಿಸಿ ಕಷಾಯ ಮಾಡಿ ಕುಡಿದ್ರು ರಕ್ತ ಶುದ್ಧಿ ಆಗ್ತದೆ. ನಾಚಿಗೆ ಮುಳ್ಳು
ಗರ್ಭಾಶಯ ಜಾರಿದ್ರೆ
ಗರ್ಭಾಶಯದ ಸಮಸ್ಯೆಗಳಿಗೆ ಭಾರಿ ಒಳ್ಳೆಯದು. ಜಾಸ್ತಿ ಮುಟ್ಟಿನ ತೊಂದರೆ ಇರುವವರಿಗೆ ಅದರ ಕಷಾಯ ಮಾಡಿ ಕುಡಿತಾರೆ.
ಅದು ಹೀಟ ಆಗ್ತದ? ನಾಚಿಕೆ ಇಲ್ಲ,
ಹೀಟ ಅಲ್ಲ, ಅದು
ತಂಪು,
ತಂಪಲ್ವಾ?
ತಂಪದು.
ತುಂಬ ತಂಪು.
ಸರಿ.
ಹಾಗೆ ನುಗ್ಗೆ ಸೊಪ್ಪನ್ನು ನಾವು ತರಕಾರಿಯಾಗಿ ಉಪಯೋಗಿಸ್ತೇವೆ. ಅದರಲ್ಲಿ ತುಂಬಾ ವಿಟಾಮಿನ್ ಇ ಮುಖ್ಯವಾಗಿ ಇದೆ ಅದರಲ್ಲಿ. ಮತ್ತೆ ಅದು ವಿದ್ರದಿ ಅಂತೇಳಿ ಹೇಳ್ತೇವೆ ನಾವು ಆಯುರ್ವೇದದಲ್ಲಿ.
ಹುಣ್ಣುಗಳು ಅದಕ್ಕೆ ನೀರು ತುಂಬಿದಾಗಿರುವುದು.
ಹುಣ್ಣುಗಳ ಹಾಗೆ ನೀರು ತುಂಬಿದ ಗುಳ್ಳೆಯಾಗಿ ಶರೀರದಲ್ಲಿ ಬರುವುದಾದ್ರೆ ಅದನ್ನೆಲ್ಲ ಗುಣ ಮಾಡಿಸುವಂತ ಶಕ್ತಿ ಇದೆ ಅದಕ್ಕೆ.
ಕೆಲವರಿಗೆ ರಾತ್ರಿ ನಿದ್ರೆ ಬರುವುದಿಲ್ಲ ಅಂತೆಲ್ಲ ಹೇಳ್ತಾರಲ್ಲ, ನಾನು ಎಷ್ಟು ಹೊತ್ತಾದ್ರೂ ನಿದ್ರೆ ಬರುವುದಿಲ್ಲ, ಅದಕ್ಕೇನಾದರೂ ಸೊಲ್ಯೂಷನ್ ಉಂಟು ಅದಕ್ಕೆ?
ಮಕ್ಕಳಿಗಾದ್ರೆ ಜಾಯಿಕಾಯಿಯನ್ನ ತೆಗೆದು ಸ್ವಲ್ಪ ಒಂದು ಚಿಟಿಕೆ ನಕ್ಕಿಸಿದ್ರೆ ಮಕ್ಕಳು, ಸಣ್ಣ ಮಕ್ಕಳು, ಎಳೆ ಶಿಶುಗಳು ಒಳ್ಳೆ ನಿದ್ದೆ ಮಾಡ್ತವೆ. ದೊಡ್ಡವರಿಗೆ ನಿದ್ದೆ ಬರುದಿಲ್ಲ ಅಂತ ಹೇಳಿದ್ರೆ ಹಲವು ಕಾರಣಗಳು, ವ್ಯವಹಾರದ ಸಮಸ್ಯೆ ಇರ್ಬೋದು ಅಥವಾ
ಕೆಲವರಿಗೆ ಎಂತ ಇದು ಮೈಂಡ್ ಕಾಮ್ ಆಗಿದ್ರು ಕೂಡ ನಿದ್ರೆ ಬರುವುದಿಲ್ಲ, ಲೇಟ್ ಆಗ್ತದೆ ಅಂತ.
ನಿದ್ದೆ ಬರುದಿಲ್ಲ ಅಂತ ಸಮಸ್ಯೆ ಇದ್ದವರಿಗೆ ರಾತ್ರಿ ಹೊತ್ತು ಸ್ವಲ್ಪ ಬ್ರಾಹ್ಮಿಯಿಂದ ತಯಾರಿಸಿದ ಘೃತ ತುಪ್ಪವನ್ನು ತಯಾರಿಸಿ, ಅಂದ್ರೆ ತಿಮರೆ ಸೊಪ್ಪಿನ ತುಪ್ಪವನ್ನ ಸೇವಿಸುವುದರಿಂದ ನಿದ್ದೆ ಸರಿಯಾಗ್ತದೆ, ಮನಸ್ಸು ಕೂಡ ಸ್ಥಿರ ಆಗ್ತದೆ, ಶಾಂತ ಆಗ್ತದೆ. ಹಾಗೆ ಮಾಡುದು. ಮತ್ತೆ ಇನ್ನು ಸರ್ಪಗಂಧ ಅದನ್ನೆಲ್ಲ ಬಳಸಿ ಮಾಡುವ ಔಷಧಿಗಳಿವೆ. ಸರ್ಪಗಂಧ ಅರಿಷ್ಟ ಅಂತ ಇದೆ, ಸರ್ಪಗಂಧ ಘನವಟಿ ಅಂತ ಇದೆ, ಈ ಪಾತಾಳಗರುಡನ ಬೇರು ಅಂತ. ಅದನ್ನೆಲ್ಲ ತಕೊಳ್ಬೇಕಿದ್ರೆ ಸ್ವಲ್ಪ ವೈದ್ಯರ ಸಲಹೆ ಬೇಕು. ಅದು ನಿದ್ದೆಗೆ ಸಹ ಒಳ್ಳೇದು, ಟೆನ್ಷನ್ಗೆ ಒಳ್ಳೇದು, ಬಿಪಿಗೆ ಸಹ ಒಳ್ಳೇದಾಗಿರುವಂತಹ ಔಷಧಿ. ಹಾಗೆ ನೇರವಾಗಿ ತಕೊಳ್ಳೋದನ್ನ ನಾನು ಅಷ್ಟೊಂದು ಅದನ್ನು ಸಜೆಸ್ಟ್ ಮಾಡುದಿಲ್ಲ. ಸಿಂಪಲ್ ಆಗಿ ಮಾಡಿದ್ರೆ ಜಾಯಿಕಾಯಿಯನ್ನು ಉಪಯೋಗಿಸಬಹುದು, ಇಲ್ಲದ್ರೆ ಒಂದೆಲಗ ತಿಮರೆಯನ್ನು ಉಪಯೋಗಿಸಬಹುದು.
ಇದು ಬಿಲ್ವಪತ್ರೆ ಎಲೆಯನ್ನು ಒಣಗಿಸಿ ಅದನ್ನು ಹುಡಿ ಮಾಡಿ ಹಾಲಿನಲ್ಲಿ ತಗೊಂಡ್ರೆ ನಿದ್ರೆ ಬರ್ತದೆ, ಚೆನ್ನಾಗಿ ನಿದ್ರೆ ಬರ್ತದೆ.
ಅದು ಎಷ್ಟು ಪ್ರಮಾಣದಲ್ಲಿ ಹುಡಿ ಮೇಡಮ್?
ಹುಡಿ ಮಾಡಿ ಒಂದು ಸ್ಪೂನನ್ನು ಹಾಲಲ್ಲಿ ಅಥವಾ ಬಾಳೆದಂಡಿನ ರಸದಲ್ಲಿ ಸಹ ಆಗ್ಬೋದು.
ಒಂದು ಸ್ಪೂನ್. ಅದು ಎಷ್ಟೊತ್ತಿಗೆ?
ಅದನ್ನು
ಬೆಳಿಗ್ಗೆ ಸಮಯ ಅಥವಾ
ಬೆಳಿಗ್ಗೆ ಎಲ್ಲ ಸಂಜೆ
ಸಾಯಂಕಾಲ 7 ಗಂಟೆ ಹೊತ್ತಿಗೆ.
ಸಾಯಂಕಾಲ?
7 ಗಂಟೆ ಹೊತ್ತಿಗೆ ತಗೊಂಡ್ರೆ ಸಹ ಒಳ್ಳೆ ನಿದ್ರೆ ಬರ್ತದೆ.
ಅದು ಕಂಟಿನ್ಯೂ ಒಂದೆರಡು ಮೂರು ದಿನ ಹಾಗೆ ತಗೊಳ್ಬೇಕಾ ಅಥವಾ ಒಂದು?
ನೋಡಿ, ಒಂದು ವಾರ ತಗೊಳ್ಳಿ, ಒಂದು ವಾರದಲ್ಲಿ ನೋಡಿ ಹೇಗೆ ವ್ಯತ್ಯಾಸ ಬರ್ತದೆ ಅಂತ ಗೊತ್ತಾಗ್ತದೆ. ಮತ್ತೆ ಕಾಲಿನ ಅಡಿಗೆ ಮಲಗುವ ಹೊತ್ತಿನಲ್ಲಿ ಕಾಲಿನ ಅಡಿಗೆ ಸ್ವಲ್ಪ ಎಣ್ಣೆ ಹಚ್ಚಿ, ತೆಂಗಿನ ಎಣ್ಣೆ ಸಹ ಆಗ್ಬೋದು, ಎಣ್ಣೆ ಹಚ್ಚಿ ಮಲಗಿದ್ರು ಸ್ವಲ್ಪ ಮಸಾಜ್ ಮಾಡಿ ಮಲಗಿದ್ರು ಒಳ್ಳೆ ನಿದ್ದೆ ಬರ್ತದೆ.
ಧನ್ಯವಾದಗಳು. ಧನ್ವಂತರಿ ಮಹಾವಿಷ್ಣು ದೇವಸ್ಥಾನ ಮತ್ತು ಆಯುರ್ವೇದ ಆಸ್ಪತ್ರೆ ಬಗ್ಗೆ ನಿಮ್ಗೆಲ್ಲರಿಗೂ ಇಲ್ಲಿ ಒಂದು ಮಾಹಿತಿಗಳು ಇಷ್ಟವಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಹಾಗೆ ಒಂದು ಲೈಕ್ ಮಾಡಿ, ಮತ್ತೆ ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಒಂದು ಸರ್ತಿ ಈ ದೇವಸ್ಥಾನಕ್ಕೆ, ಆನಂತರ ಇಲ್ಲಿ ಇರುವಂತಹ ಈ ಒಂದು ಆಯುರ್ವೇದ ಈ ಆಸ್ಪತ್ರೆಗೆ ಭೇಟಿ ನೀಡಿ, ನಿಮ್ಮ ಎಲ್ಲಾ ಸಮಸ್ಯೆಗಳು ಕ್ಷಣ ಮಾತ್ರದಲ್ಲಿ ನಿವಾರಣೆಯಾಗುವುದಂತೂ ಖಂಡಿತ ಸ್ನೇಹಿತರೆ. ಹಾಗೆಯೇ ದೇವರ ಮೇಲೆ ಕೂಡ ನಂಬಿಕೆ ಇಡಿ. ನಮ್ಮ ಕರ್ಮಕ್ಕೆ ಅನುಸಾರವಾಗಿ ನಮ್ಮ ಸಮಸ್ಯೆಗಳೆಲ್ಲ ಬರ್ತಾ ಇರುವಂತದ್ದು, ಅದೆಲ್ಲ ಎಲ್ಲರ ಸಮಸ್ಯೆಗಳು ಆದಷ್ಟು ಬೇಗ ಗುಣಮುಖವಾಗಿ ಎಲ್ಲರೂ ಹುಷಾರಾಗಬೇಕು ಅಂತ ದೇವರ ಹತ್ರ ಕೂಡ ನಾವು ಪ್ರಾರ್ಥನೆ ಮಾಡಿಕೊಳ್ಳುವ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನ್ ಕೂಡ ಆನ್ ಮಾಡಿ. ಈ ಮಾಹಿತಿಗಳು ನಿಮ್ಗೆಲ್ಲರಿಗೂ ಇಷ್ಟವಾಗಿದ್ದರೆ ಶೇರ್ ಮಾಡಿ. ಈ ಮನೆಯ ಪಕ್ಕದಲ್ಲಿ ಇರುವಂತಹ ಮೆಡಿಸಿನ್ನ ಬಗ್ಗೆ ಕೂಡ ಎಲ್ಲರಿಗೂ ಒಂದು ಮಾಹಿತಿ ಗೊತ್ತಾಗ್ಲಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಸ್ನೇಹಿತರೆ.